आमच्या परिवारातर्फे ह्यांना कॉंग्रॅच्युलेशन देतो की फाय थाउजंड वन सबस्क्रायबर्स त्यांचे आज झाले, पूर्ण झालेले आहेत.
Thank you sir, thank you.
Congratulation sir.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ಇವತ್ತೇನೇನಾಗ್ತದ ನೋಡೋಣ, ಯಾರ್ಯಾರು ಬಂದಿದ್ದಾರೆ ನೋಡೋಣ, ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ಯಾರ ನೋಡೋಣ. ಎಲ್ಲ ನೋಡಾಕ ನಿಮ್ಮ ಸಲುವಾಗಿ ವಿಡಿಯೋಗಳದಾವ. ಎಲ್ಲ ಎಷ್ಟೊಂದೆಲ್ಲ ಮಾಡಿದ್ದೀವಿ. ಯಾರು ಹೊಸವಾಗಿ ಸಬ್ಸ್ಕ್ರೈಬರ್ ಆಗಿದ್ದೀರಲ್ಲ, ಎಲ್ಲರೂ ಹೋಗಿ ನಮ್ಮ ವಿಡಿಯೋಗಳು ನೋಡ್ರಿ. ನಿಮಗೆಲ್ಲ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ. ಮತ್ತು ಇವತ್ತು ಭಾನುವಾರ ರಜೆ ದಿನ, ನಮ್ಮ ಮನೆಯೊಳಗೆ ಏನೇನು ಕೆಲಸ ನೋಡಾಕ ರೆಡಿ ಇದಾರೆಲ್ಲ. ಶಾವ್ಗಿ ಉಪ್ಪಿಟ್ಟು ನಡ್ದದ ಇಲ್ಲಿ ನೋಡಿ. ಮತ್ತೆ ಹಾಲು ಕಾಸ್ತಾ ಇದ್ದೀನಿ. ಯಾರ ಮನೆ ಒಳಗೆ ಈರುಳ್ಳಿ ಹಾಕದೆ ಶಾವ್ಗಿ ಉಪ್ಪಿಟ್ಟು ಮಾಡ್ತೀರಾ ಹೇಳಿ? ನಮ್ಮ ಮನೆ ಒಳಗೆ ನಾವು ಮಾಡ್ತೀವಿ ನೋಡಿ. ನಮ್ಮ ಮಕ್ಕಳ ಸಲುವಾಗಿ ಮಾಡ್ತೀವಿ ನಾವು. ಅವ್ರಿಗೆ ಈರುಳ್ಳಿ ಇಷ್ಟ ಆಗಲ್ಲ. ಮತ್ತು ಚಿನ್ನುಗೆ ಏನು ಮಾಡ್ತೀನಿ, ಸ್ವಲ್ಪ ಶಾವ್ಗಿ ಉಪ್ಪಿಟ್ಟು ಕೊಡ್ತೀನಿ, ಸ್ವಲ್ಪ ಚೋಳಿಕಾಯಿ ಪಲ್ಯ ಇದೆ, ಅವ್ರ ಫೇವ್ರೇಟ್ ಇದೆ, ಅವ್ರಿಗೆ ಸಲುವಾಗಿ ಇಟ್ಟಿದ್ದೀನಿ. ಬಿಸಿ ಮಾಡಿ ಒಂದು ರೊಟ್ಟಿ ಚೋಳಿಕಾಯಿ ಪಲ್ಯ ಕೊಡ್ತೀನಿ. ಹುಡುಗರ ಸಲುವಾಗಿ ಶಾವ್ಗಿ ಉಪ್ಪಿಟ್ಟು ಬಿಸಿ ಬಿಸಿ ಮಾಡಿಕೊಡ್ತೀನಿ, ಇಷ್ಟಪಟ್ಟು ತಿಂತಾರೆ ಅವ್ರು. ಮತ್ತು ಉಪ್ಪಿಟ್ಟು ಮಾಡಿ ಸಿಗ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಶಾವ್ಗಿ ಉಪ್ಪಿಟ್ಟು ರೆಡಿ ಅದ. ಗೊಬ್ಬಚ್ಚಿ ಏನು ಹಾಕೊಂಡು ಕೂತಾಳ, ನಂದು ಒಂದು ಪೀಸ್ ಐತೆಲ್ಲ ಡ್ರೆಸ್, ಅದು ಹಾಕೊಂಡು ಕೂತಾಳ ನೋಡಿ. ತೊಗೊಂಡಾಳ್ರ ಅಲ್ಲಿ ನಿನ್ನೆ ಸ್ನಾನ ಮಾಡಿ ಬಂದಾಳ, ಇವತ್ತು ಸೀನ್ಕೋತ್ ಕೆಮ್ಕೋತ್ ಕೂತಾಳ. ತಗೋ ಇದು ತಿಂದಿದ್ದು ಮೊದಲು ಬಿಸಿ ಬಿಸಿ ಅದ. ಉಪ್ಪದು ಆಗೈತಿ, ನೀನು ನೋಡು ಟೇಸ್ಟ್ ಹೆಂಗಾಗೈತಿ ಹೇಳಿ ನಂಗೆ. ಈರುಳ್ಳಿ ಇಲ್ಲ ಏನಿಲ್ಲ, ಒಣ ಒಣ ಮಾಡಿಟ್ಟೆ ನೋಡು. ನಮ್ಮ ಸಬ್ಸ್ಕ್ರೈಬರ್ ಅದಾರು ರೀ, ಎಲ್ಲಿದ್ದೀರಾ ಸರ್?
ನಮಸ್ತೆ.
ನಮಸ್ತೆ ನಮಸ್ತೆ ಸರ್, ಆರಾಮ ಆರಾಮ बघा सर, तुम्ही आराम?
ಆರಾಮ್.
फार दिवसानंतर भेटला.
हा, आराम. होय, रात्री आलो हे, आज उद्या कार्यक्रम आहेत ना.
हा तेच तेच होय, सांगितलं तर आम्हाला पण दिले सर.
हा, त्यासाठी. हा, मस्त एकदम
बघ बघा सर, बघा.
मस्त झाले.
हाय ನೋಡಿ ಸರ್, ನಮ್ಮನೆ ನೋಡಕ್ ಬಂದಾರ. ಏನೇನು ಮಾಡಿಟ್ಟೇರಿ ಇದೆಲ್ಲ? Four thousand nine hundred ninety seven subscriber. ಮತ್ತೀಗ ವೇಟ್, ಎದಕ್ಕೆ ವೇಟ್ ಮಾಡ್ತಾ ಇದೀವಿ? ಫೈವ್ ತೌಸಂಡ್ ಆಗಾಕ. ನಮ್ಮ ಸ್ಪೆಷಲ್ ಏನೋ ಬರೋದದ. ಇಲ್ಲಿ ಮೇನ್ ಬಾಸ್ ಕೂತಾರ ಮಾಡ್ಕೋತ, ಇವರು ದಾರಿ ಕಾಯ್ತಾ ಇದಾರೆ. ಕ್ಯೂರಿಯಾಸಿಟಿ ಎಲ್ಲರಿಗೂ ಐತಿ. ಯಾ ಸರ್, ಆತ್ಮದೇ ಯಾ ಹ್ಞೂ ನಡೀತದಲ್ಲ.
They are asking why you have not installed C C T V.
yes Sir, घ्या पाणी घ्या.
हा. आहे का?
बस. तो ह्याला यामध्ये संक्रांतीमध्ये तिळगुळ वगैरे देऊन फ्रेंड्समध्ये येतोय, सगळं देऊन भेटून करून जातोय आम्हाला.
हा. त्यामुळे आपण होळी खेळलो होतो ना इथं म्हणते.
हा आठवण आहे तुला? आणि आलं की आता.
आज थर्टी फोर्टी आहे ना होळी.
हा होय होय.
ಅಮ್ಮ.
ರೀ, ನೈಂಟಿ ಏಟ್ ಆಗೋದು ಬರ್ರಿ ಪಟ್ನ. ನೈಂಟಿ ಏಟ್ ನೈಂಟಿ ನೈನ್ ಆಗೋದೈತಿ. ಕುಡೀರಿ ಅಲ್ಲಿ. ಇಲ್ಲ, ತಿನ್ನಿ ಸರ್, ಅದು ತಿನ್ನಿ. ಅಲ್ಲಿ ಕುತ್ಕೊಂಡು ತಿನ್ನಿ ಸರ್. ಅದು ನೈಂಟಿ ನೈನ್ ಆಯ್ತಾ?
ತಗೋ ಫೋನ್.
ಬಾ ನೀನು.
ನಾವಿಲ್ಲಿ ಆನ್ ಮಾಡ್ಕೊಂಡು ನೋಡ್ ಕಾಯ್ತಾ ಇದ್ದೀವಿ. ಯಾವುದೇ ಘಳಿಗೆಯಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ ಆಗುವ ಒಂದು ನಿರೀಕ್ಷೆ ಇದೆ.
गर
हा एक शुभ सन्निवेश मध्ये विनायक यादव साहेबांनी मी रिक्वेस्ट करतो की त्यांनी पण एक दोन गोष्ट बोलावी इकडे येऊन.
ಹ್ಮ್ होय होय. ಹಾಂ ಸರಿ, ये बा ये.
हे कॉंग्रॅच्युलेशन. आम्ही यांचे सांगवी सरांचे अं, पुष्कळ अजूनपर्यंत व्हिडिओ बघत आलेले आहे आणि यांचं जिथे गेलेलं एंटरटेनमेंट पुष्कळ झालेलं आहे आणि आम्ही आमच्या परिवारातर्फे यांना कॉंग्रॅच्युलेशन देतो की फाय थाउजंड वन सबस्क्रायबर्स त्यांचे आज झाले, पूर्ण झालेले आहेत.
Thank you.
Thank you sir, thank you,
Congratulation sir.
Thank you, sir. Thank you. Your support.
thank you sir, thank you.
We always expect your support, your family support, your friends, relatives, everybody support. So we wanted to come with some other very good uh, entertainment programs in the coming days.
या
So keep uh, supporting always.
आता होळी येणार आहे. होळीच्या टायमाला आणि अं, चांगले चांगले आम्ही व्हिडिओ बनवणार आहे सरांच्या बरोबर.
ಹಾ
होय सर.
सुट्टीवरती आलेले त्या टायमाला त्या आठवणी काढूया त्याच्यामध्ये होळीचे.
हां, ओके सर, तसंच करूया.
हा त्याच्यापेक्षा महत्वाचे म्हणजे आता शॉर्टली आमचे सिद्धारूढ स्वामीचे
हा हा सिद्धारूढ स्वामींचा मठाचा
हा होय.
अं, सप्ताह
कार्यक्रम आहे.
हा.
स्टार्ट झालेला आहे, होणार आहे.
हम्म.
आम्ही पण त्यामध्ये पार्टिसिपेट करणार आहे. तुम्ही पण सर्वजण या.
हम्म.
इथं पाईपलाईन रस्त्याला मोठे हे, मठ, अं, रुद्रकेसरी मठ म्हणून मोठे मठ आहे, फार छान आहे आणि एकदम पॉवरफुल म्हणजे शक्तीपीठ आहे तिथं.
श्री रुद्र केसरी मठ आहे.
हम्म.
सर्वजण तुम्ही येऊन गुरु गुरांचे गुरु गुरु गुरुवांचे सर्वांचे तुम्ही आशीर्वाद घ्या.
हम्म. आणि त्यांचं प्रवचन ऐकायचं आहे मला पण आणि बघूया आता.
ಮತ್ತೆ ಇದೇ ರೀತಿ ನಮ್ಮ ಜೊತೆಗೆ ಇವತ್ತು ನಮ್ಮ ಮನೆಯ ಕೆಲಸದವರು ಸುರೇಖಾ ಆ, ಕೂಡ ಇದ್ದಾರೆ ಇಲ್ಲಿ ನಮ್ಮ ಜೊತೆಗೆ. ಆ, ಅವರು ಕೂಡ ನಮ್ಮ ಎಂಟರ್ಟೈನ್ಮೆಂಟ್ ನೋಡ್ತಾ ಇರ್ತಾರೆ.
ಬಹಳ ಖುಷಿ ಪಡ್ತಾ ಇದ್ದಾಳೆ.
ಆ, ಅವರಿಗೂ ಬಹಳ ಖುಷಿಯಾಗಿದೆ. ಆ, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅಥವಾ ಒಂದು ತಿಂಗಳ ಈಗ ಅವರು. ಸುರೇಖಮ್ಮ, ಬರ್ರಿ ಒಂದ್ ನಿಮಿಷ ಈ ಕಡೆ ತಕ್ಷಣ ಬರ್ಬೇಕು.
तिने आता हरी आले नवीन आहे.
हा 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 अच्छा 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 त्या पाहिला गेला का त्या?
ಹಾ
हा, त्यांना जर बरोबर बरं नाही होता ना.
हा हा हा.
ಸುರೇಖ ಇವಾಗ ಐದು ಸಾವಿರದ ಒಂದು ಸಬ್ಸ್ಕ್ರೈಬರ್ಸ್ ನಮ್ಮಲ್ಲಿ ಆಗಿದ್ದಾರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ. ಸೊ ಆಮೇಲೆ ನೀವು ಕೂಡ ನೋಡ್ತಾ ಇದ್ದೀರ ಅಂತ ಗೊತ್ತಾಯ್ತು. ನೀವು ಇದಕ್ಕೆ ಇಷ್ಟಪಡ್ತಾ ಇದ್ದೀರಾ, ನಾವೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಒಂದ್ ಚಲೋ ಅನ್ಸಿದೆ ಅಂತ ಅನಿಸ್ತಾ ಇದೆ.
ಹೌದ್ ಹೌದ್ರಿ. ಹ್ಮ್.
ಬಟ್ ಅದ್ರ ಜೊ ಅದ್ರ ಜೊತೆಗೆ ಈಗ ನೀವು ನಮ್ಮಲ್ಲಿ ಕೆಲಸ ಮಾಡ್ಲಿಕ್ಕೆ ನಮ್ಮ ಮನೆಯೊಳಗೆ ಒಂದ್ ತಿಂಗಳಾಯ್ತು. ಸೊ ನಿಮ್ಗೆ ಹೆಂಗ್ ಮುಂದೆ ಕಂಟಿನ್ಯೂ ಮಾಡ್ಬೇಕು ಅನ್ಸ್ತಾ ಇದೆಯೋ ಅಥವಾ ಹೇಗೆ ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ನಮ್ಮ ಕೆಲಸ ನಮ್ಮ ಮನೆಯಲ್ಲಿ?
ಕಂಟಿನ್ಯೂ ಮಾಡ್ಬೇಕ ಅನಸ್ತೈತ್ರಿ.
ಹಾ, ಅನ್ಸ್ತಾ ಇದೆ. ಯಾಕೆ?
ಆದ್ರ ನಮಗ್ ಚಲೋ ಅನ್ಸೈತಿ ಅಲ್ರಿ.
ಹಾ, ಅಕ್ಕ ಚಲೋ ಅನ್ಸಿದೆ ಅಂತ ಹೇಳಿ ಮಾಡ್ತಾ ಇದ್ರಿ. ನಮಗೂ ಚಲೋ ಅನ್ಸಿದೆ, ಹಿಂಗ ಮಾಡ್ರಿ. ಆ, ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ನೀವು ನಮ್ಮ ಜೊತೆಗೆ ಖಾಯಮಾಗಿ ಕೆಲಸ ಮಾಡಿದ್ರೆ ನಮಗೂ ಏನು ಅಭ್ಯಂತರ ಇಲ್ಲ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ.
ಆಯ್ತು.
ಸೊ ನಮ್ಮದು ನಿಮ್ಮದು ಋಣಬಂಧ ಎಲ್ಲಿವರೆಗೆ ಇದೆ ಅಲ್ಲಿವರೆಗೆ ಮಾಡೋಣ.
ಆಯ್ತು.
ಓಕೆ, ಯಾವುದು ಯಾವುದು ಭೂಮಿ ತಲೆ ಮೇಲೆ ಯಾವುದು ಶಾಶ್ವತ ಇಲ್ಲ.
ಆಯ್ತು.
ಖಾಯಂ ಅಂತಂದ್ರೂ ಕೂಡ ನಾವು ನಿಮಗೆ ಹೇಳಿಕ್ ಆಗುದಿಲ್ಲ, ನಿಮಗೂ ಅದು ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೆ ಎಷ್ಟು ದಿವಸ ಆಗ್ತದೆ ಅಷ್ಟು ಪ್ರೀತಿಯಿಂದ ಚೆನ್ನಾಗಿ ಕೆಲಸ ಮಾಡ್ರಿ.
ಹ್ಮ್.
Okay, thank you.
Okay okay thank you, ಧನ್ಯವಾದ, ಬೈ ಬೈ.
Congratulations, Samruddhi.
Congratulations.
Congratulations, Sharan Kumar. All the support of both of you.
Congratulations.
ಹಾಂ
So without the support, we could not have been reached it. And uh, special thanks to Samruddhi. She created this YouTube channel for her mom, and uh, she is enjoying it and she is wholeheartedly doing it.
ಹಾಂ
But she has not neglected the family.
ಹಾಂ
With due care of the family members, children, all coming, going, all relatives, it is being attended. Not not that uh, only we are uh, concentrating on YouTube. So with all due care, with studies, everything, we are doing it. Okay, and you please kindly bless us once again.
ಹ್ಞೂ
Thank you. Now shortly we are uh, releasing, uploading, and uh, again encourages, encourage, and uh, we expect uh, your uh, cooperation will be always continued with.
Thank you sir.
five thousand one is a very big figure for us.
ಹಾಂ
It is a very big uh, opportunity, big support.
ಹ್ಞೂ
Uh, keep supporting us. Thank you one and all, all subscribers. Uh, uh, we wholeheartedly thank you. Uh, keep supporting.
okay, ಎಲ್ಲರಿಗೂ ಧನ್ಯವಾದ.
Bye bye.
ನೋಡಿ ಸುರೇಖಾ, ಎಲ್ಲ ಅಜ್ಜಿನ ಬಳಗ ನೋಡಕ್ ಕುಂತಿ ಇಲ್ಲಿ.
ಹೌದ್ರಿ.
ಎಷ್ಟು ದೊಡ್ಡ ಬಳಗ ಐತಿ. ನಾವೊಂದು ಸಾಂಗ್ ಹಾಡ ಮಾಡಿದೀವಿ ನಾವು ಎಲ್ಲ ಮೊನ್ನೆ ಜಾತ್ರೆ ಆತ ಎಲ್ಲ ಆತಂತ.
ಮೊನ್ನೆ ಜಾತ್ರೆಗೆ ಹೋಗಿದ್ದೀವಲ್ಲ, ಆ ಜಾತ್ರೆಗೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿಸಿ ಒಂದು ವಿಡಿಯೋ ಮಾಡಿದ್ದೀವಿ. ಅದು ವಿಡಿಯೋ ನಾವು ಇದು ಐದು ಸಾವಿರ ಆದ ನಂತರ ಮಾಡ್ಬೇಕು.
ಇತ್ತು ನಮ್ದು ಎಲ್ಲಾರ್ದು ಮಾಡು ಇತ್ತು. ನಾವೆಲ್ಲ ಕುಂತೇವಲ್ಲ,
ಹ್ಮ್.
ನಾವು ಎಲ್ಲರೂ ಭಾಳ ಕಷ್ಟಪಟ್ಟ ಸಾಂಗ್ ಮಾಡಿದ್ದೈತಿ. ಭಾಳ ಎಲ್ಲರಿಗೂ ಕೂಡಿಸಿ ನಂದು ಆಸೆ ಇತ್ತು ಅದೊಂದು ಸಾಂಗ್ದನ್ನ ಯಾವಾಗಲೂ ಅಪ್ಪುಗ ಅಂತಿದ್ದೆ.
ಹ್ಮ್.
ಮತ್ತೆ ಆಯ್ತಮ್ಮ ಮಾಡೋನ್ ತಗೋ ಮಾಡೋನ್ ತಗೋ ಅಂತಿದ್ದ. ಮತ್ತೆ ಸಾಂಗ್ ಎಲ್ಲರಿಗೂ ಕೂಡಿಸಿ ಎಲ್ಲಾ ಕಡೆ.
ಯಾಕಂದ್ರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್
ಅಷ್ಟ ಫ್ಯಾಮ್ಲಿ ಕೂಡ್ಬೇಕಂದ್ರ ಕಷ್ಟ ರೀ ಮತ್ತ.
ಹಾ ಎಲ್ಲರೊಂದಿಗೆ ಒಂದೇ ಕಡೆ ಕೂಡಿಸಿ
ಹ್ಮ್, ಕಷ್ಟ ರೀ.
ಹಾ, ಅದೇ ಅದೇ.
ಮಾಡ್ಬೇಕಂದ್ರೆ ಆಗೋದಿಲ್ಲ.
ಆಗೋದಿಲ್ಲಲ್ರಿ.
ಅದೇನೋ ಒಂದು ಸಂದರ್ಭ ಬಂದಾಗ ಅಷ್ಟೇ ಆಗ್ತದ ಅದು.
ಹ್ಮ್
ಸೊ ಅದು ಮಾಡ್ಕೊಂಡ್ ಬಂದೀವಿ. ಆದ್ರೂ ಅದರಲ್ಲಿ ಕೆಲವೊಬ್ರು ಮಿಸ್ ಆಗ್ಯಾರ. ಏನು ಮಾತ್ರ ಅನಿವಾರ್ಯ, ಏನ್ ಮಾಡ್ಲಿಕ್ಕಾಗಲ್ಲ.
ಹ್ಮ್
ಖರೆ ಈಗ ನೋಡಾಕಾದ್ರು ಆತಲ್ರಿ ಅವ್ರದ್ದು.
ಹಾ ಹಾ ಈಗ ಎಲ್ಲರೂ
ಹಾ
ಮತ್ರಿ
ಕೂತು ನೋಡ್ತಾರೆ ಈಗ.
ಎಲ್ಲಾರು ಕೂತ್ಕೊಂಡ ಎಲ್ಲಾರು ನೋಡೋತಾರ.
ನೋಡಾಕರು ಆತಲ್ರಿ.
ಅಪ್ಪು ಪೂರ್ತಿ ಸೌಂಡ್ ಮಾಡಿ.
ಸಾಂಗ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿಲ್ಲ.
ಯಾರಿಗೆ?
G Sangi.
C G G G.
ಇಷ್ಟ ದೊಡ್ಡ ಫ್ಯಾಮ್ಲಿಗೇನ ಇಷ್ಟ ಪಡಿತಾರ ಬಾಳ್ರಿ ನೋಡಾಕ.
ಹಾ ಹಾ
ಹ್ಮ್.
ಅದೇ ಅದೇ ಏನಾಗಲ್ಲ.
ನಡೀತು.
ಆಗ್ತದೆ, ಏನಾಗಲ್ಲ. ನಾವು
ಇವ್ರ ಕಾಮಿಡಿ ಬಾಳ ಅದಾರ.
ಇವರು ನಮ್ಮ ಅಣ್ಣನ.
ಹ್ಮ್.
ಇವರು ಬೆಂಗಳೂರು ಇದ್ದಾರೆ.
ನಂಗಂತೂ ಖುಷಿ ಒಳಗೆ ಡ್ಯಾನ್ಸ್ ಮಾಡಕ್ ಆಗೋತ. Thank you ಮಾ.
Thank you. ಎಲ್ಲ ನೋಡ್ರಿ.
ನಾನು ಸ್ವಲ್ಪ ಕರಿ ಚಹಾ ಕುಡಿದೆ ಇವತ್ತು, ಹಾಲು ಚಹಾ ಬೇಡ ಅನಿಸ್ತು. ಸ್ವಲ್ಪ ಭಾಳ ಸೆಕೆ ಆಗ್ತಾ ಇದೆ, ಭಾಳ ಅಂದ್ರೆ ಭಾಳ ಸೆಕೆ ಆಗ್ತಾ ಇದೆ. ಆಮೇಲೆ ಟೈಮ್ ಆರೂವರೆ ಆಗೈತಿ. ಬೆಳಿಗ್ಗೆಯಿಂದ ಸ್ವಲ್ಪ ಮಧ್ಯಾಹ್ನವರೆಗೂ ಮಾಡಿದ್ದೆ, ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ದೆ, ವಿಡಿಯೋ ಮಾಡಲಿಲ್ಲ. ಇವತ್ತು ನಮ್ಮ ಸಾಂಗು ಎಲ್ಲ ಬಂದೈತಿ, ಎಲ್ಲರೂ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಮತ್ತು ಈ ವಿಡಿಯೋ ಆಮೇಲೆ ಬರ್ತದೆ, ಯಾಕಂದ್ರೆ ಭಾಳ ದಿನ ಆದ್ಮೇಲೆ ಬರ್ತದೆ, ಟೈಮ್ ಆಗ್ತದೆ. ನಮ್ಮದೆಲ್ಲ ಜಾತ್ರೆದು ವಿಡಿಯೋಗಳೆಲ್ಲ ಒಂದೊಂದಾಗಿ ಒಂದೊಂದಾಗಿ ಅವೆಲ್ಲ ಹಾಕಿದ್ದೀನಿ. ಮತ್ತು ಇವತ್ತು ಚಿನ್ನು ಚಿಕನ್ ತೊಗೊಂಬಂದಾರ, ಚಿಕನ್ ಮಾಡೋದು ಇದೆ ನನಗೆ. ಈಗ ಪಟ್ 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 ಚಿಕನ್ ಅಡುಗೆ ಮಾಡ್ತೀನಿ, ಮತ್ತು ಎಲ್ಲರಿಗೂ ಇವ್ರಿಗೆ ಊಟ ಕೊಟ್ಬಿಡ್ತೀನಿ.
ನೋಡಿ, ಹಾಲು ಕಾದದ ಕರೆಕ್ಟ್ ಟೈಮ್ದಾಗ. ಮತ್ತು ಇಲ್ಲೆಲ್ಲ ಚಿಕನ್ ಅದು ಒಗ್ಗರಣೆ ಹಾಕ್ಬಿಡ್ತೀನಿ ನಾನು. ಚಿನ್ನು ಮತ್ತು ಸಮು ಏನು ಮಾಡತ್ತಾರ ತೋರಿಸ್ತೇನೆ ಬರ್ರಿ. ಬರತ್ತಿದ್ದೆ ಈಗ ನೀ ಜೋಕಾಲಿ ಮೇಲೆ ಕೂತು ಅಭ್ಯಾಸ ಮಾಡತ್ತಿದ್ದೆ ಎಲ್ಲ, ನೀವು ಹುಡ್ಕ್ಯಾಡತ್ತಿದ್ದೆ ನಾವು ಅವಾಗಿಂದ. ಅಪ್ಪ ಇಲ್ಲದಾರ?
ಅಲ್ಲ.
ಹಿಂಗೆ ಆರಾಮಾಗೈತಿ, ನೀನು ತೋರ್ಸ್ಕೊಂಬರೋನು ಸ್ವಲ್ಪ. ಚಿನ್ನು ಇಲ್ಲಿದ್ದೀರಾ? ನಾ ಆ ಕಡೆ ಹೋಗಿದ್ದೀನಿ. ಸೊಳ್ಳೆ ಕಚ್ತಾ ಇದಾವಲ್ಲ.
ನಡಿಬೇಕು ಸ್ವಲ್ಪ.
ಲೈಟಿಂಗ್ ಹೆಂಗೆ ಮಾಡ್ಯಾನ, ಎಷ್ಟು ಸಣ್ಣ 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 ಲೈಟಿಂಗ್ ತರಿಸಿ ಎಷ್ಟು ಚಂದ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ ಮಾಡ್ಯಾನ. ನಾನು ಊಟ ಮಾಡಿದೆ, ಚಿಕನ್ ಅದು ಚಲೋ ಆಗಿತ್ತು. ಚಿನ್ನುಗೂ ಕೊಟ್ಟೆ, ಚಿನ್ನುಗೂ ಹೊಟ್ಟೆ ತುಂಬ ತಿಂದರು. ಮತ್ತು ಶಾಂಭವಿನೂ ಅವಳು ನಾಳೆ ಕ್ಲಾಸ್ ಅದ ಅಂತ ಎಲ್ಲ ಸ್ವಲ್ಪ ತಿಂದು ಅವಳು ಸೆಮಿನಾರ್ದೆಲ್ಲ ಮಾಡ್ಕೋತಾ ಇದ್ದಾಳೆ. ಆಮೇಲೆ ಸಂಡೇ ಇವತ್ತು ರಜೆ, ಇವತ್ತು ಸ್ವಲ್ಪ ರೆಸ್ಟ್ ದಿನ ಆಯಿತು, ಆರಾಮ್ ರೆಸ್ಟ್ ಮಾಡಿದ್ವಿ, ಎಲ್ಲ ಚಲೋ ಆಯಿತು. ಮತ್ತೀಗ ನಾಳೆ ಬೆಳಿಗ್ಗೆ ನಾ ಬೇಗ ಏಳಬೇಕು. ನಾಳಿಂದ ನನ್ನ ಎಕ್ಸಸೈಸ್, ನನ್ನ ಡ್ಯೂಟಿ, ನಂದೆಲ್ಲ ಪ್ರತಿಯೊಂದು ಎಲ್ಲ ನಿಭಾಯಿಸೋದು ದಿನ ಆರಾಮ್ನೂ ಆಗೈತೆ ನಂಗೆ, ನೆಗಡಿನೂ ಕಡಿಮೆ ಆಗೈತಿ. ಮತ್ತು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೇನೆ. ಮತ್ತು ನೀವೇನೇನು ಮಾಡಿದ್ರಿ ಕಮೆಂಟ್ ಮಾಡಿರಿ, ಏನು ಇವತ್ತು ಅಡುಗೆ ಮಾಡಿದ್ರಿ, ಏನು ನಿಮ್ಮ ಮನೆಯೊಳಗೆ ಸ್ಪೆಷಲ್ ನಂಗೆ ಹೇಳ್ಬೇಕು ನೀವು. ಮತ್ತು ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡೋಗ್ಬೇಕು. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದೆ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.